ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಎರಡು ಭಾಗದ ಸಂಚಿಕೆಯನ್ನ ಒಟ್ಟಿಗೆ ಹಾಕ್ತಾ ಇದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈಗಾಗ್ಲೇ ಭಾಗ್ಯಮ್ಮ ಭೂಮಿ ಮದ್ವೆ ಆಗಿರೋದೇ ಗೊತ್ತಿಲ್ಲ ಪಾಪ. ಕಟ್ಕಟೆಯಲ್ಲಿ ನಿಂತಿರೋ ಭೂಮಿ ಮಾಂಗಲ್ಯ ನೋಡಿ, ಭೂಮಿ ನಿನಗೆ ಮದ್ವೆ ಆಗಿದ್ಯಾ ಅಂತ ಹೇಳಿ ಆಶ್ಚರ್ಯಚಕಿತವಾಗಿ ಕೇಳ್ತಾರೆ. ದೇವಿಯಾನಿಂದ ಹಿಡಿದು ಎಲ್ಲರೂ ಆಶ್ಚರ್ಯ ಪಡ್ತಾರೆ. ಇದನ್ನೇ ಪಾಯಿಂಟ್ ಆಗಿ ಇಟ್ಕೊಂಡು ಶ್ರವಣ್ ಪ್ರಶ್ನೆ ಮಾಡಕ್ ಶುರು ಮಾಡ್ತಾರೆ. ಹಾಗಾದ್ರೆ ನಿಮ್ಗೆ ಭೂಮಿ ಮದ್ವೆ ಆಗಿರೋದು ಗೊತ್ತೇ ಇಲ್ವಾ ಅಂತ ಅಂದಾಗ ಭೂಮಿ ಧೈರ್ಯವಾಗಿ ಹೇಳ್ತಾಳೆ ಶ್ರವಣಿಗೆ, ನಿಮ್ಗೆ ಈ ಪ್ರಶ್ನೆ ಕೇಳುವಂತ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೇನೆ, ಯಾಕೆಂದ್ರೆ ನನ್ನ ಮದ್ವೆಗೂ ನನ್ನ ತಂದೆ ಕೊಲೆಗೂ ಏನೇನು ಸಂಬಂಧ ಇಲ್ಲ ಅಂದಾಗ ಅದಕ್ಕೆ ಶ್ರವಣು, ಇಲ್ಲ ಸಂಬಂಧ ಇದೆ, ಕೇಳಲೇಬೇಕು, ನಿನ್ ಗಂಡ ಯಾರು ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಇಲ್ಲಿ ಅಜಿತು ಕೂಡ ಹವಾಕಾಗ್ತಾರೆ, ಈಗ ಕೇಳ್ತಾರೆ ಅಂತ ಅನ್ಕೊಂಡಿರೋದಿಲ್ಲ. ಭೂಮಿಯು ಕೂಡ ಅವಕಾಕ್ತ್ರು ಕೂಡ ಅವಳು ಧೈರ್ಯಗೆಡೋದಿಲ್ಲ. ಎಲ್ರು ಆಶ್ಚರ್ಯಚಕಿತವಾಗಿ ನೋಡ್ತಾ ಇರ್ತಾರೆ. ಇದು ಎಲ್ಲೋ ಒಂದ್ ಕಡೆ ದೇವಿಯಾನಿಗೆ ಬಹಳ ಒಂಥರ ಭಕ್ಷ್ಯ ಭೋಜನ ಇದ್ದಂಗೆ. ಆದ್ರೂ ಇದಕ್ಕೆ ಅವಕಾಶ ಮಾಡ್ಕೊಡ್ದೇನೆ ಅವಳಿಗೆ ಅರಿವಿಲ್ಲ, ಭಾಗ್ಯಮ್ಮನಿಂದ ಸತ್ಯ ರಿವೀಲ್ ಆಗುತ್ತೆ ಕೋರ್ಟ್ ಅಲ್ಲಿ ಅನ್ನುವಂಥದ್ದು. ಇದು ಭೂಮಿಗೆ ಪ್ಲಸ್ ಪಾಯಿಂಟ್ ಆಗ್ತದೆ. ಯಾಕೆಂದ್ರೆ ಭಾಗ್ಯಮ್ಮ ಈಗ ಸಡನ್ ಆಗಿ ಕೇಳಿದಾಗ ನನ್ನ ಮಗಳಲ್ಲ ಅವಳು, ನನ್ ಸಾಕು ಮಗಳು, ನಮಗೆ ಸಿಕ್ಕಿದ್ದು ಅಂತ ಅಂದಾಗ ಇಲ್ಲಿ ಅಜಿತನಿಗೆ ಮುಖ್ಯವಾಗಿರ್ತಕ್ಕಂಥ ಪಾಯಿಂಟು ಕೂಡ ಸಿಗ್ತದೆ. ಇನ್ನೂ ಕೂಡ ಅಜಿತನ ಕೆಲಸ ಬಹಳಷ್ಟು ಸುಲಭವಾಗ್ತದೆ. ದೇವಿಯಾನಿಯನ್ನ, ಅಶ್ವಿನಿನ ಇವ್ರನ್ನೆಲ್ಲ ಜೈಲ್ಗೆ ಹಾಕಿ ಬೆಂಡೆತ್ಲಿಗೆ ಒಳ್ಳೆ ಪಾಯಿಂಟು ಕೂಡ ಆಗ್ತದೆ. ಇದ್ರ ಅರಿವು ದೇವಿಯಾನಿಗಿಲ್ಲ. ಆದ್ರೆ ಇದೆಲ್ಲ ಒಂದ್ ಕಡೆ ದೇವರ ಆಶೀರ್ವಾದ ಮಾಡ್ದಂಗೆ ಭೂಮಿಗೆ ಪಾಪ ವರವಾಗಿ ಬರ್ತಾ ಇದೆ. ಹಿಂದಿನ ದಿನ ಎಲ್ಲ ಚರ್ಚೆ ಮಾಡಿರ್ತಾರೆ ಅಜಿತು, ಭೂಮಿ, ಸತ್ಯಣ್ಣ ಎಲ್ಲ ಸ್ಟೇಷನ್ ಅಲ್ಲಿ ಕೂತ್ಕೊಂಡು ಅವ್ರ ಅಮ್ಮನ್ಗೆ ಹೋಗಿ ಮಾತಾಡ್ಸೋದು, ಮುಖ್ಯವಾಗಿ ಈ ಮದ್ವೆ ವಿಚಾರನೆಲ್ಲ ಹೇಳ್ಬಿಡೋಣ, ಯಾಕೆಂದ್ರೆ ಅವ್ರು ಬೇಸರ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ. ಅಷ್ಟ್ರಲ್ಲಿ ಇಲ್ಲಿ ನಚಿಕೇತ ಬಂದ್ಬಿಡ್ತಾನೆ. ನಚಿಕೇತ ಬಂದವನೇ ಕೇಳಿಸ್ಕೊಂಡು ನಾನು ಬರ್ತೀನಿ ಅದಕ್ಕೆ ಅಮ್ಮನ್ ನೋಡೋಕೆ ಹಾಗಂದಾಗ ಇಬ್ರು ತಡೀತಾರೆ ಬೇಡ ಅಂತ ಹೇಳಿ. ಒಂದ್ ಟೀನಾರು ಕೊಡಿ ಅಂತ ಅಂದ್ರೆ ಇಲ್ಲ, ನೀನು ಹೋಗು ಮನೆಗೆ ಹೋಗು, ನೀನು ನೋಡು ಅಣ್ಣನ ಮಾತಿಗೆ ಬೆಲೆ ಕೊಡ್ಬೇಕಲ್ವಾ ಅಂತ ಅಜಿತ್ ಅಂದಾಗ, ಬ್ರೋ ಅಪ್ಪ ಪಾಪ್ಸು ಮೊದಲನೇ ಸ್ಥಾನ ಆದ್ರೆ ಎರಡನೇ ಸ್ಥಾನ ನೀನೇ ಅಲ್ವಾ ಬ್ರೋ, ನಿನಗೆ ಖಂಡಿತ ನಾನು ಗೌರವಿಸ್ತೀನಿ, ಆಗ ಅನ್ಕೋಬೇಡ, ಆಯ್ತು ಹೋಗ್ತೀನಿ ಬಿಡು ಅಂತ ಹೇಳಿ ಹೋಗಿ ಮನೆಯಲ್ಲಿ ಹೇಳ್ಬಿಡ್ತಾನೆ. ಬೇಸರದಿಂದ ಕೂತಿರೋದನ್ನ ನೋಡಿ ಭೂಮಿ ಏನಂದ್ಲೋ ಅಥವಾ ಮಗ ಏನನ್ನೋ ಅಜಿತ ಅನ್ನೋ ಗಾಬರಿನಲ್ಲಿ ಸಂಗೀತ ಬಂದು, ಯಾಕೋ ಏನಾಯ್ತು ನಚಿಕೇತ, ನಚಿ ಏನಾಯ್ತು ಹೇಳು ಅಂತ ಅಂದಾಗ, ನಿನ್ ಮಗ ಇದಾನಲ್ಲ, ಅವ್ನ್ ಏನು ಪೊಲೀಸ್ ಡ್ರೆಸ್ ಆಗ್ಬಿಟ್ರೆ ಅಗ್ನಿ IPS ಆಡ್ದಾಗೆ ಹಾಡ್ತಾನೆ, ಸ್ವಲ್ಪನು ತಮ್ಮ ಬಂಧು ಬಳಗ ಬಾಂಧವ್ಯ ಅನ್ನೋದಕ್ಕೆ ಬೆಲೆನೇ ಇಲ್ಲಮ್ಮ ನಿನ್ ಮಗನ ಹತ್ರ, ಅದಕ್ಕೆ ಹೇಳೋದು ಸುಳ್ಳಲ್ಲಮ್ಮ, ಸಿಡುಕ್ಮತಿ ಸಿದ್ದಪ್ಪ ಇದ್ದಾಗೆ ನಿನ್ ಮಗ. ನಚಿ ಸುಮ್ನೆ ಇರ್ತೀಯ, ಏನಮ್ಮ ಸುಮ್ನೆ ಇರೋದು, ಅಲ್ಲಿ ಅದಕ್ಕೆ ಅಮ್ಮನ್ನ ನೋಡಕ್ಕೆ ಅಂತ ಹೋಗ್ತಾ ಇದ್ರು, ನನಗೂ ಕೂಡ ನೋವಾಯ್ತು, ಪಾಪ ಇಲ್ಲಿವರೆಗೂ ನೋಡಿಲ್ಲ ಅಂತ. ಆಮೇಲೆ ಸಂಗೀತ ಅಂತಾರೆ, ಹೌದಲ್ವಾ, ನಾವು ಕೂಡ ಮದ್ವೆ ಆಗಿ 4 ತಿಂಗಳಾಗ್ತಾ ಇದೆ, ನೋಡ್ಲಿಲ್ವಲ್ಲ, ನಮ್ದು ತಪ್ಪಿದೆ. ಅಮ್ಮ ಅದ್ ನಚ್ಚಿ ಕೇಳ್ತಾನೆ, ಯಾಕಮ್ಮ ಹೋಗ್ಲಿಲ್ಲ ಅಂತ ಹೇಳಿ. ಅದಕ್ಕೆ ಸಂಗೀತ ಹೇಳ್ತಾರೆ, ಏನಿಲ್ವೋ ಅಜ್ಜಿ ಭೂಮಿನ ಸೊಸೆ ಅಂತ ಒಪ್ಕೋತಾರೋ ಇಲ್ವೋ ಅನ್ನೋ ಭಯ ಇತ್ತು, ಜೊತೆಗೀಗ ಒಪ್ಕೊಳ್ಳದೆ ಇದ್ರು ಕೂಡ ಒಂದಷ್ಟು ಅವಳ ಮೇಲೆ ಅನುಕಂಪ, ಕರುಣೆ, ವಾತ್ಸಲ್ಯ ಅನ್ನೋದಿದೆ, ಹಾಗಾಗಿ ಹೋಗೋಣ ನಡಿ, ಈಗ್ಲೇ ಹೋಗೋಣ ನಡಿ, ನಾನು ಬರ್ತೀನಿ ಅಂತ ಹೇಳಿ ಹೊರಡ್ತಾರೆ. ಅಷ್ಟೊತ್ತಿಗೆ ಈ ದೇವಯಾನಿ ನಾನು ಹೋಗದೆ ಇದ್ರೆ ತಪ್ಪಾಗುತ್ತೆ, ನಾನು ಹೋಗೋದು ಒಳ್ಳೇದು ಅಂತ ಹೇಳಿ ಸಂಗೀತ ಹೌದಲ್ವಾ ಬೀಗ್ರು ನೋಡಕ್ಕೆ ನಾವು 4 ತಿಂಗಳಿಂದ ತಡೆದು ಬಿಟ್ಟಿದ್ದೀವಿ, ಹೋಗೋಣ ನಡಿ ಅಂತ ಹೇಳಿ ಹೊರಡ್ತಾಳೆ. ಇಲ್ಲಿ ಇವಳು ಅಂಜು ಈಗ ನೋಡ್ತಾಳೆ ಅವ್ರ ಅಮ್ಮನ ಕಡೆ, ಯಾಕಮ್ಮ ಹೋಗ್ತಾ ಇರೋದು ಅಂತ ಹೇಳಿ. ಅದಕ್ಕೆ ದೇವಯಾನಿ ಸುಮ್ಮನೆ ಅನಿಸ್ತಾಳೆ, ಹೋಗ್ ಬರ್ತೀನಿ ಸುಮ್ಮನಿರು, ಏನ್ ವರಿ ಮಾಡ್ಬೇಡ ಅಂತ ಹೇಳಿ. ಇಲ್ಲಿ ಆಲ್ರೆಡಿ ಆಗ್ಲೇ ಟೀ ಶಾಪ್ ಅಲ್ಲಿ ಲಕ್ಷ್ಮಿ ಅಕ್ಕ ಕೇಳಿರ್ತಾರೆ ಭೂಮಿನ, ಅಲ್ಲ ಭೂಮಿ ಭಾಗ್ಯಕ್ಕನಿಗೆ ಗೊತ್ತಾದ್ರೆ ಎಷ್ಟು ನೊಂದ್ಕೋತಾರಲ್ವಾ ಈ ಮದ್ವೆ ವಿಚಾರ ಎಲ್ಲ ಅಂತ ಹೇಳಿ. ಈ ಟೆನ್ಷನ್ ಎಲ್ಲ ಇರ್ತಾಳೆ ಭೂಮಿ. ಇವರೆಲ್ಲ ಹೋಗಿರ್ತಾರೆ, ಸತ್ಯಣ್ಣ, ಭೂಮಿ, ಅಜಿತ್ ಎಲ್ಲ. ಅದೇ ಸಮಯಕ್ಕೆ ಇಲ್ಲಿ ಆಚೆಗೆ ಬಂದು ಇವರೆಲ್ಲ ಹೊರಡಕ್ಕೆ ಅಂತ ನೋಡ್ತಾರೆ, ಒಂದು ಕಾರ್ ಇರೋದಿಲ್ಲ. ಫೋನ್ ಮಾಡಿದ್ರೆ ಡ್ರೈವರ್ಗೆ, ಇಲ್ಲ ಕಾರ್ ಸರ್ವಿಸಿಗೆ ತಗೊಂಡೋಗಿದ್ದೀವಿ, ರಾಮಣ್ಣ ಹೇಳಿದ್ರು ಅಂತ ಹೇಳಂತಾರೆ. ಅಪ್ಪ ಪಾಪ್ಸ್ ಆ ಸರ್ವಿಸಿಗೆ ಕಳ್ಸಿದಾರಮ್ಮ ಅಂತಮ್ಮ ಅಂತ ನಚಿ ಸಂಗೀತನ ಜೊತೆ ಅಂದಾಗ, ಸಂಗೀತ ಇವತ್ತೇ ಹಿಂಗಾಗ್ಬೇಕಾ, ನಂಗ್ ಗೊತ್ತಿಲ್ಲ ನಚಿ, ಯಾವ್ದು ಕರ್ಕೊಂಡು ಹೋಗ್ತೀಯನೋ, ನಡಿ ಹೋಗೋಣ ಅಮ್ಮ, ಆ ಒಂದ್ ಜೀಪ್ ಬಿಟ್ರೆ ಯಾವ್ದು ಇಲ್ಲ ಕಣಮ್ಮ ಅಂತ ಹೇಳಿ ನಚಿ ಹೇಳ್ತಾನೆ. ಅಷ್ಟರಲ್ಲಿ ಶ್ರವಣ್ ಈಚೆ ಬರ್ತಾ ಕೋರ್ಟ್ಗೆ ಹೋಗಕ್ಕೆ ಅಂತ, ಏನೆಲ್ಲ ನಿಂತಿದ್ದೀರಲ್ಲ ಅಕ್ಕ, ನಾನು ಹೋಗ್ ಬರ್ತೀನಿ ಅಂತ ಅಂತಿದ್ದಾಗನೇ ಸಂಗೀತ, ಏ ಶ್ರವಣ ಎಲ್ಲೋ ಒಂದ್ ಕಡೆ ಹೋಗ್ಬೇಕು ಕರ್ಕೊಂಡ್ ನಡಿಯೋ ಅಂತ, ಎಲ್ಲಿಗಕ್ಕ ಅಂತೇಳಿ ಶ್ರವಣ್ ಪ್ರಶ್ನೆ ಮಾಡಿದಾಗ ನಚಿ ಹೇಳಕ್ಕೂ, ನಚಿ ಎಲ್ಲ ಇಲ್ಲೇ ಆಗ್ಬೇಕಾ, ನಡಿ ಹೋಗೋಣ ಅಂತ ಹೇಳಿ ಅವಾಯ್ಡ್ ಮಾಡ್ತಾರೆ ಹೇಳೋದನ್ನ. ಅದಕ್ಕೆ ಇಲ್ಲಿ ಆ ದೇವಿಯನ್ಗೆ ಅದು ಅನುಮಾನ ಬರ್ತದೆ, ಏನೋ ಮಿಸ್ ಆಗ್ತಾ ಇದೆಯಲ್ಲ ಮ್ಯಾಟ್ರು ಅಂತ ಹೇಳಿ. ಆದ್ರೂ ಕೂಡ ಹೇಳೋದಿಲ್ಲ, ಎಲ್ಲ ಹೊರಡ್ತಾರೆ. ಇಲ್ಲಿ ಮಧ್ಯದಲ್ಲಿ ಅಶ್ವಿನಿ ಜೊತೆ ಅಪ್ಪು ಅಂಜು ಇಬ್ರು ಚರ್ಚೆ ಮಾಡ್ತಾರೆ, ಯಾಕೆ ಹೋಗ್ಬೇಕಿತ್ತು ಅಷ್ಟೇ, ನಾಳೆ ಕೋರ್ಟಿಗೆ ಹಾಜರಾಗ್ತಾರಲ್ವಾ, ಇದ್ದೇ ಇದೆ, ಈಗ ಯಾಕೆ ಹೋಗಿ ಮಾತಾಡಿಸ್ಬೇಕಿತ್ತು, ಸ್ವಲ್ಪನೂ ಬುದ್ಧಿ ಇಲ್ಲ ಅಂತ ಹೇಳಿ. ಇದಕ್ಕಿಂತ ಮೊದಲು ಸೀಕ್ರೆಟ್ ಆಗಿ ಅಶ್ವಿನಿ ಭೇಟಿ ಮಾಡ್ತಾಳೆ. ಭೇಟಿ ಮಾಡಿದಂತ ಅಂಜು ಕೇಳ್ತಾಳೆ, ಅಲ್ಲ ಅಶ್ವಿನಿ ಬೇಜಾರ್ ಮಾಡ್ಕೋಬೇಡ ನಮ್ಮಮ್ಮ ಮಾತಾಡೋದಕ್ಕೆ ಅಂತ ಅಂದಾಗ, ಹಾಗೇನಿಲ್ಲ, ಅವಾಯ್ಡ್ ಮಾಡ್ತಾ ಇದಾರೆ, ನೀನು ಯಾಕೆ ಹೇಳ್ಬೇಕಿತ್ತು ಅಂದಾಗ, ಇಲ್ಲ ಬಿಡು ಏನು ಇಲ್ಲ, ನಮ್ಮಮ್ಮ ಏನು ಅಂದ್ರೆ ನಿನ್ನನ್ನ ಮನಸ್ವಿನಿ ಅಂತೇಳಿ ಪೂರ್ಣ ನಿನ್ನನ್ನಿಲ್ಲಿ ಇರಿಸ್ತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಸ್ವಲ್ಪ ನೊಂದ್ಕೊಂಡ್ರೆ ಅಷ್ಟೇ, ವರಿ ಮಾಡ್ಬೇಡ, ಇನ್ನೇನಿಲ್ಲ, ನಿನ್ ಪ್ರಶ್ನೆಗೆ ಉತ್ತರ ಸಿಕ್ತಲ್ಲ, ನೀನ್ ಅಜಿತನ್ನ ಹೇಗೆ ನನ್ನನ್ನ ಪಡ್ಕೊಳ್ಳೋದು ಹೇಳು, ಅದ್ರ ಬಗ್ಗೆ ಹೇಳು ಅಂತ ಹೇಳಿ ಕೇಳ್ತಾಳೆ. ಅಷ್ಟೊತ್ತಿಗೆ ಅಂಜು ಪ್ರವೇಶ ಮಾಡ್ತಾಳೆ. ಮೂವರು ಮಾತಾಡ್ತಾ ಮಾತಾಡ್ತಾ ಅಷ್ಟೊತ್ತಿಗೆ ಈ ವಿಷಯನ ಬಿಟ್ಟಾಕ್ಬಿಡ್ತಾರೆ. ಇಲ್ಲಿ ಸ್ಟೇಷನ್ ಹತ್ರ ಬಂದಾಗ ಅಲ್ಲಿ ನೋಡೋಕೆ ಅಂತ ಹೇಳಿ ನೀನ್ ಹೋಗ್ಬೇಕು, ಮೂವರು ಚರ್ಚೆ ಮಾಡ್ಕೊಂಡು ಅಜಿತ, ಭೂಮಿ, ಸತ್ಯಣ್ಣ ಇಡೀ ಫ್ಯಾಮಿಲಿ ಎಲ್ಲ ಬಂದ್ ಎಳಿತದೆ. ನೋಡ್ಬಿಟ್ಟು ಆಶ್ಚರ್ಯ ಆಗುತ್ತೆ, ಇದೇನಿದು, ಅಯ್ಯೋ ಎಲ್ಲ ಬಂದ್ಬಿಟ್ರಲ್ಲ ಸತ್ಯಣ್ಣ ಅಂತೇಳಿ ಅಜಿತ್ ಅಂತಾರೆ. ಏನ್ ಮಾಡೋದು, ಏನು ಮಾಡೋಂಗಿಲ್ಲ, ಅಲ್ಲಿ ಹೇಳೋದಷ್ಟೇ ಸತ್ಯನ ಅಂತೇಳಿ. ಇಲ್ಲಿ ತಡಿತಾನೆ ಅಜಿತ್ತು, ಬೇಡಮ್ಮ ಹೋಗೋದು ಅಂತೇಳಿ. ಅದಕ್ಕೆ ಸಂಗೀತ ಅಂತಾರೆ, ಯಾಕೋ ಹಂಗಂತೀಯ, ಬೀಗರು ನೋಡಿ 4 ದಿನ ಆಗಿದೆ, ನಾನು ಹೋಗೋದು 4 ತಿಂಗಳಾಗಿದೆ, ಹೋಗೋದು ಹೋಗೋದೇ ನಾನು, ನಡಿಯೋ ನಚ್ಚಿ ಶ್ರವಣ್ ಬರ್ತೀನಿ, ಇಲ್ಲ ನಾನು ಬರೋದಿಲ್ಲ ಅಂತಾರೆ. ಅದಕ್ಕೆ ನಚ್ಚಿ ಹೇಳ್ತಾನೆ, ಮಾವ ಬಾಂಧವ್ಯ ಬೇಕು ಅನ್ನೋಂಗಿದ್ರೆ ಬನ್ನಿ, ಇಲ್ಲ ಅಂದ್ರೆ ಇಲ್ಲೇ ನಿಂತ್ಕೊಂಡು ನಾವು ಬರೋವರೆಗೂ ಕಾಯ್ಬೇಕು ನೀವು. ಹಾಗಂದಾಗ ಶ್ರವಣು ಕೂಡ ಜೊತೆಲೇ ಬರ್ತಾನೆ. ಭೂಮಿನ ಕರಿತಾಳೆ ಸಂಗೀತ, ದೇವಯಾನಿ ಬಿಟ್ಟೋಗೋದ್ ಬೇಡ ಕರ್ಕೊಳ್ಳಿ ಅಂತ ಅಂದಾಗ ಅದಕ್ಕೆ ಅಜಿತ್ ಬೇಡ ಬರೋದು, ಈಗಾಗ್ಲೇ ನೋಡಿದಾರೆ ಅವಳನ್ನ, ಬಹಳ ನೊಂದ್ಕೊಳ್ತಾರೆ, ಬೇಡ ಅಂತ ಹೇಳಿ ಹೋಗ್ತಾರೆ. ಹೋಗಿ ಅಲ್ಲಿ ಸಂಗೀತ ಬಿಡೋದಿಲ್ಲ, 2-3 ನಿಮಿಷ ಮಾತಾಡ್ತಾನೆ ನಿಂತ್ಬಿಡ್ತಾರೆ. ಬೇಜಾರ್ ಮಾಡ್ಕೋಬೇಡಿ ಭಾಗ್ಯಮ್ಮ, 4 ತಿಂಗಳಿಂದನೇ ಬರ್ಬೇಕಿತ್ತು ಅಂತ ಅಂದಾಗ ಭಾಗ್ಯಮ್ಮ ಯಾಕೆ 4 ತಿಂಗಳಿಂದ ಯಾಕೆ ಬರ್ಬೇಕಿತ್ತು, ಹಂಗೇನಿಲ್ಲ ಪಾಪ ನಿಮ್ಮನ್ನು ಅದಷ್ಟಲ್ಲಿ ಅಜಿತ್ ಏನಿಲ್ಲ ನೀವು ಬಿಡುಗಡೆ ಆಗ್ತೀರಾ ಅಂತ ಹೇಳಿ ಅದಕ್ಕೋಸ್ಕರ ಎಲ್ರನ್ನೂ ಪರಿಚಯ ಮಾಡ್ಕೊಟ್ಟಾಗ ಶ್ರವಣನ್ ಪರಿಚಯ ಮಾಡ್ಕೊಬೇಕು. ಅಷ್ಟೊತ್ತಿಗೆ ಭಾಗ್ಯಮ್ಮ ಇವ್ರನ್ನ ಮರೆಯಕ್ಕಾಗತ್ತಾ, ನನ್ನ ಜೀವನ ಪೂರ್ತಿ ಮರೆಯಕ್ಕಾಗೋಲ್ಲ ನನಗೆ. ಈ ಭೂಮಿನ ಅಜಿತ್ ಸತ್ಯನ ಕರ್ಕೊಂಡ್ ಬರ್ತಾರೆ, ನೋಡ್ಲೇಬೇಕು ಅಂತ ಭೂಮಿ ಆಟ ಹಿಡಿದಾಗ ದೂರದಲ್ಲಿ ನಿಂತ್ಕೊಂಡು ಬಿಕ್ಕಳಿಸ್ತಾ ಇರ್ತಾಳೆ. ಆ ಮಾತನ್ನ ಕೇಳಿ ಇವ್ರನ್ನ ಮರೆಯಕ್ಕಾಗಲ್ಲ ಸಾಹೇಬ್ರೆ, ಶ್ರವಣ್ ಸಾಹೇಬ್ರನ್ನ, ಯಾಕೆಂದ್ರೆ ಇವತ್ತು ನಾನು ಸ್ಟೇಷನ್ ಅಲ್ಲಿ ಮುಂದುವರಿಯಕ್ಕೆ ಅವರೇ ತಾನೇ ಕಾರಣ, ಇಷ್ಟೊತ್ತಿಗಾಗ್ಲೇ ನಾನು ಬೇಲ್ ಮೇಲೆ ಬಂದಿರ್ತಿದ್ದೆ, ನಾನು ಇವ್ರು ನಮ್ ವಿರುದ್ಧವಾಗಿ ಕೇಸ್ ತಗೊಳೋದಕ್ಕೆ ನನ್ಗೆ ಈ ಸ್ಥಿತಿ ಬಂದಿದ್ದು ಅಂತ ಹೇಳಿ ನೊಂದ್ಕೊಳ್ತಾರೆ. ಅದಕ್ಕೆ ಸಂಗೀತ ಅಂತ ನೊಂದ್ಕೋಬೇಡಿ, ಅವ್ನ್ ಕರ್ತವ್ಯ ಮಾಡ್ತಾ ಇದ್ದಾನಷ್ಟೇ, ಈಗ ನಿಮ್ ಪರವಾಗಿ ಹೋರಾಡ್ತಾ ಇರೋನು ಕೂಡ ನಮ್ ಕುಟುಂಬದವನೇ ಅಜಿತನೇ ತಾನೇ, ವರಿ ಮಾಡ್ಬೇಡಿ ನೀವು, ಖಂಡಿತ ಆದಷ್ಟು ಬೇಗ ಬಿಡುಗಡೆ ಆಗಿ ಬರ್ತೀರಾ. ನೋಡಿ ಭೂಮಿನ ನೀವ್ ಎಷ್ಟು ಮಿಸ್ ಮಾಡ್ಕೊಡ್ತಾ ಇದ್ದೀರಾ ಅಂತ ಗೊತ್ತು, ನಾನ್ ಮಾತು ಕೊಡ್ತಾ ಇದ್ದೀನಿ, ಭೂಮಿನ ನೀವು ನೋಡ್ಕೊಳ್ಳೋದಕ್ಕಿಂತ ಇನ್ನೂ ಹೆಚ್ಚಿನದಾಗಿ ನೋಡ್ಕೊಳ್ತೀನಿ ಅಂತ ಹೇಳಿ. ಅಷ್ಟರಲ್ಲಿ ಅಜಿತ್ ಬಲವಂತ ಮಾಡಿ ಎಲ್ರನ್ನೂ ಆಚೆ ಕಳಿಸ್ಬಿಡ್ತಾನೆ. ಸಪ್ರೇಟ್ ಆಗಿ ಮಾತಾಡ್ತಾ ಇರ್ತಾನೆ. ಮಾತಾಡ್ಬೇಕಾದ್ರೆ, ಅಲ್ಲ ಸಾಹೇಬ್ರೆ, ಭೂಮಿ ಬರ್ಲಿಲ್ವಲ್ಲ, ಎಲ್ರೂ ಬಂದೋದ್ರು, ಸಂಬಂಧವೇ ಇಲ್ಲ ನಿಮ್ಮನೆಯವ್ರು ಬಂದೋದ್ರು, ಭೂಮಿ ಬರ್ಲಿಲ್ವಲ್ಲ, 4 ತಿಂಗಳಿಂದ ಯಾಕೆ ಇಷ್ಟು ಪ್ರಯತ್ನ ಪಡ್ತಿದ್ರು ಅಂತ ಅಂದಾಗ ಅಜಿತ್, ಅಮ್ಮ ಹೇಳಕ್ಕಾಗಲ್ಲ, ಬೇಜಾರ್ ಮಾಡ್ಕೋಬೇಡಿ, ಭೂಮಿ ಎಷ್ಟು ಕಷ್ಟ ಪಡ್ತಾ ಇದ್ದಾಳೆ ಅಂತ ಹೇಳಿ. ಅದಕ್ಕೆ ಭಾಗ್ಯಮ್ಮ ಕೇಳ್ತಾರೆ, ನನ್ ಭೂಮಿ ಯಾರ ಸಂಬಂಧಿಕರು ಕರ್ಕೊಂಡು ಹೋದ್ರ ನಿಮ್ ಸ್ಟೇಷನ್ ಮುಂದಿದ್ದಾಳ? ಅದಕ್ಕೆ ಹೇಳ್ತಾರೆ ಅಜಿತ್, ಇಲ್ಲ ಸ್ಟೇಷನ್ ಮುಂದೆ, ಸಿದ್ಧಘಟ್ಟ ಸ್ಟೇಷನ್ ಮುಂದೆನೆ ಟೀ ಮಾಡ್ಕೊಂಡು ಸತತ ಪ್ರಯತ್ನ ಪಡ್ತಾ ಇದ್ದಾಳೆ ನಿಮ್ಮನ್ನು ಬಿಡ್ಸಕ್ಕೋಸ್ಕರ, ಅಮ್ಮ ಖಂಡಿತ ಬಿಡಿಸ್ತೀವಿ, ನಮಸ್ಕಾರ ಅಂತ ಹೇಳಿ ಬರ್ತಾನೆ. ಬೆಳಗ್ಗೆ ಕೋರ್ಟ್ಗೆಲ್ಲ ಹಾಜರಾದಾಗ ಭೂಮಿನ ಶ್ರವಣ್ ಪ್ರಶ್ನೆ ಮಾಡ್ತಾನೆ. ಪ್ರಶ್ನೆ ಮಾಡ್ತಾ ಮಾಡ್ತಾ ಅವ್ರ ಅಮ್ಮ ನೋಡ್ಬಿಟ್ಟು ಭಾಗ್ಯಮ್ಮ, ಭೂಮಿ ನಿನ್ ಕತ್ತಲ್ ತಾಳಿ ಮದ್ವೆ ಆಗಿದ್ಯಾ ಅಂತ ಅಂದಾಗ ಶ್ರವಣ್ ಮನೆಯವರೆಲ್ಲರೂ ಆಶ್ಚರ್ಯ ಆಗಿ, ಶ್ರವಣ್ ನಿಮ್ ಮದ್ವೆ ಆಗಿರೋ ವಿಚಾರ ಇವ್ರಿಗೆ ಗೊತ್ತಿಲ್ವಾ? ಅದಕ್ಕೆ ಭೂಮಿ ಅಂತಾಳೆ, ಇದ್ರ ಅವಶ್ಯಕತೆ ನಿಮ್ಗಿಲ್ಲ, ನೀವೇನಿದ್ರು ನಮ್ ತಂದೆ ವಿಚಾರವಾಗಿ ವಿಚಾರಣೆ ಮಾಡ್ತಾ ಇರೋದು ಅಷ್ಟೇ ಬೇಕಾಗಿರೋದು ಅಂತ ಅಂದಾಗ ಶ್ರವಣ್ ಇಲ್ಲ, ಇದು ಕೂಡ ಬೇಕಾಗಿದೆ ಅಂತ ಹೇಳ್ತಾರೆ. ಅಜಿತ್ ಕೂಡ ಆಶ್ಚರ್ಯವಾಗಿ ನೋಡ್ತಾರೆ. ಇಲ್ಲಿ ಖಂಡಿತವಾಗ್ಲೂ ಕೂಡ ಶ್ರವಣ್ಗೆ ಒಂದ್ ರೀತಿ ಸಂತಸದ ಸುದ್ದಿಯೇ ಸಿಗ್ತದೆ. ಯಾಕೆಂದ್ರೆ ಭೂಮಿ ಭಾಗ್ಯಮ್ಮನ್ ಮಗಳಲ್ಲ, ವೀರಣ್ಣ ಭಾಗ್ಯಮ್ಮನ್ ಮಗಳಲ್ಲ ಅಂತ ಅಂದಾಗ ಅಲ್ಲೇನೋ ಒಂದ್ ಕಡೆ ನನ್ ಮಗಳೇ ಅನ್ನೋದು ಕೂಡ ಸಾಬೀತಾಗುವಂತ ಸಂದರ್ಭನೂ ಕೂಡ ಒದಗಿ ಬರ್ತದೆ. ಇಲ್ಲಿ ದೇವ್ಯಾನಿ ಪಕ್ಕ ಅವಳು ಮಾಡ್ತಾ ಇರ್ತಕ್ಕಂಥ ಏನ್ ಡಬಲ್ ಗೇಮ್ ಆಡ್ತಾ ಇದ್ಲೋ ಅವಳ ಕಳ್ಳತನವೂ ಕೂಡ ಇಂದು ಬಯಲಾಗ್ತದೆ. ಅಜಿತ್ಗೂ ಕೂಡ ಎಲ್ಲೋ ಸಾಕ್ಷ್ಯಾಧಾರಗಳು ಸಿಗೋದಕ್ಕೆ ಇದು ಕೂಡ ಮೂಲ ಆಗ್ತದೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.